ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕುಸುಮವರು ಭಾಗ್ಯಾಗಾಗಿ ತಾಂಡವ್ ಮುಂದೆ ಸೇರಿಕೊಂಡಿದ್ದಾರೆ. ಹಾಗಿದ್ರೆ ಏನಾಗತ್ತೆ? ಕುಸ್ತಿರೋ ಭಾಗ್ಯ ಭಾಗ್ಯ ಮಕ್ಕಳ ಕತೆ ಏನು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮಕ್ಕಳ ಜೊತೆ ಮಾತಾಡ್ತಿದ್ದಾರೆ. ಮಕ್ಕಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನನ್ನಮ್ಮ ಹೋಟೆಲ್ಗೆ ಹೋಗ್ತಿದ್ದಾರೆ, ದೇವಸ್ಥಾನಕ್ಕೆ ಹೋಗ್ತಿಲ್ಲ, ಭಜನೆಗೆ ಹೋಗ್ತಿಲ್ಲ, ಸುಳ್ಳು ಹೇಳಿ ಬೇರೆ ಕಡೆ ಹೋಗ್ತಿದ್ದಾರೆ ಅಂತ. ಅದೇ ವಿಷಯನ ನಮಗೆ ಗೊತ್ತು ಅಂತ ಹೇಳಿ ಭಾಗ್ಯ ಮುಂದೆ ತೆರೆದಿಟ್ಟಾಗ ಭಾಗ್ಯ, ಹೌದು ಮಕ್ಕಳ, ನೀವು ಹೇಳಿದ ನಿಜ, ಆದರೆ ನಾನು ಎಲ್ಲೇ ಹೋಗಿ ಏನೇ ಮಾಡ್ತಿದ್ರು ಅದು ಈ ಮನೆ ಒಳ್ಳೇದಕ್ಕೆ, ನಮ್ಮ ಒಳ್ಳೇದಕ್ಕೋಸ್ಕರನೇ, ಈ ಸಂಸಾರಕ್ಕೋಸ್ಕರನೇ ಅಂತ ಹೇಳ್ತಾರೆ. ಜೊತೆಗೆ ಈ ವಿಷಯನ ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳಬೇಡಿ, because ಯಾರಿಗಾದ್ರೂ ಗೊತ್ತಾದರೆ ತುಂಬಾ ನೊಂದ್ಕೋತಾರೆ ಅಂದಾಗ, ಖಂಡಿತ ಅಮ್ಮ ನೀನು ಯಾತಕ್ಕೋಸ್ಕರ ಇದನ್ನೆಲ್ಲ ಮಾಡ್ತೀಯ ಅಂತ ನಮ್ಗೆ ಅರ್ಥ ಆಗತ್ತೆ. ಜೊತೆಗೆ ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳೋದಿಲ್ಲ. ಇವತ್ತು ಕೂಡ ಸುಳ್ಳು ಹೇಳಿ ಹೋಗ್ತೀಯಾ ಅಂತ ಕೇಳಿದಾಗ ಇವತ್ತು ಹೋಗ್ತೀನೋ ಇಲ್ವೋ ನನಗಂತೂ ಗೊತ್ತಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ನಂತರ ಈ ಕಡೆ ಧರ್ಮ ಅಂಕಲ್ ಪೇಪರ್ ಓದ್ತಾ ಭಾಗ್ಯ ಕುಸುಮ ಬೇಗ ಬನ್ನಿಲಿ ಅಂತ ಜೋರಾಗಿ ಕೂಗಿದ್ರೆ ಇಲ್ಲಿ ಕುಸುಮ ಅವರಂತೂ ಏನಾಗೋಯ್ತು ಅಂತ ಅಂದ್ಕೊಂಡಿದ್ದೆ ಬರ್ತಾರೆ. ಏನಾಯಿತು ಏನು ಅಂದಾಗ ಪೇಪರ್ ನೋಡು ಅಂತ ತೋರಿಸಿದಾಗ ಇದಕ್ಕೆ ಇಷ್ಟು ಮಟ್ಟಕ್ಕೆ ಕೂಗ್ಕೋಬೇಕಿತ್ತ, ಎದೆನೇ ಒಡೆದೋಯ್ತು ಒಮ್ಮೆ, ಏನಾಗೋಯ್ತು ಅಂತ ಅಂತಿದ್ದಾಗ ಇನ್ನೇನು ನಮ್ಮ ಭಾಗ್ಯ ಹೆಸರು ಪೇಪರಲ್ಲಿ ಬಂದಿದೆ ಅಂದರೆ ಖುಷಿ ಪಡೋ ವಿಷಯನೇ ತಾನೆ ಅಂತ ಹೇಳ್ತಿದ್ರೆ ಈ ಕಡೆ ಆಶ್ಚರ್ಯ ಆಗ್ತದೆ. ಈ ಕಡೆ ತಾಂಡವ್ ಸುನಂದವ್ರಿಗೂ ಕೂಡ ಏನಿರ್ಬೋದು ಅದು ಅಂತ. ನಂತರ ನಮ್ಮ ಭಾಗ್ಯ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗಿದ್ದಾಳೆ. ಇಂಥ ಏಜಲ್ಲಿ ಏಜ್ ಮಾರ್ನೂ ಕೂಡ ದಾಟಿ 10ನೇ ಕ್ಲಾಸ್ ಪರೀಕ್ಷೆನ ಬರೆದು ಫಸ್ಟ್ ಕ್ಲಾಸ್ ತೊಗೊಂಡು ಪಾಸ್ ಆಗಿರೋದು ತುಂಬ ಸಾಧಾರಣ ವಿಷಯ ಅಲ್ಲ ಅಂತ ಹೇಳಿ ಬರೆದಿದ್ದಾರೆ ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ಗೆ ಉರ್ದೋಗುತ್ತೆ. ಆದರೆ ಸುನಂದವ್ರು ಕೂಡ ಖುಷಿ ಪಡ್ತಾರೆ, ಮಕ್ಕಳು ಎಲ್ಲರೂ ಕೂಡ ಖುಷಿ ಪಡ್ತಾರೆ. ನಂತರ ಇಲ್ಲಿ ಕುಸುಮಾನ್ ಇನ್ನೂ ಕೂಡ ಹೊಗಳಿ ಬರ್ತಿದ್ದಾರೆ. ಭಾಗ್ಯ ಸಾಧನೆಗೆ ಅವರ ಅತ್ತೆ ಕುಸುಮಾನೇ ಕಾರಣ. ಇಂಥ ಅತ್ತೆ ಎಷ್ಟು ಅತ್ತೆಗಳಿಗೆ ಆದರ್ಶವಾಗಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಅಂತ ಹೇಳಿದಾಗ ಈ ನಿರ್ಧಾರ ನಿಜ ತಾನೇ, ಈ ನಿರ್ಧಾರ ಮಾಡಿದ್ದೆ ನಾನು, ಅದರಿಂದಾನೇ ತಾನೇ ಇವತ್ತು ಭಾಗ್ಯ ಹೆಸರು ಈ ರೀತಿ ಬಂದಿರೋದು, ಅವಳು ಸಾಧನೆ ಮಾಡಿರೋದು. ಎಷ್ಟೋ ಜನ ನನ್ನ ನಿರ್ಧಾರ ತಪ್ಪು ಅಂತಿದ್ರು, ಆದರೆ ಅವ್ರಿಗೆಲ್ಲ ಇವಾಗ ಗೊತ್ತಾಗಬೇಕು ನಾನು ಎಂಥ ಒಳ್ಳೆ ನಿರ್ಧಾರ ಮಾಡಿದ್ದೀನಿ ಅಂತ ಅಂತ ಹೇಳಿ ಸುನಂದ ಮತ್ತು ತಾಂಡವ್ನ ನೋಡ್ತಾನೆ ಕುಸುಮ ಅವರು ಹೇಳ್ತಿದ್ದಾರೆ. ನಂತರ ಮಹಿಳಾ ಸಂಘದವ್ರು ಬರ್ತಾರೆ. ಅಂದು ಯಾರು ಕುಸುಮ ಮತ್ತು ಭಾಗ್ಯಗೆ ಮಹಿಳಾ ದಿನಾಚರಣೆ ಅಂದು ಯಾರು ಸನ್ಮಾನ ಮಾಡಿದ್ರು ಅವರೇ ಇವತ್ತು ಕೂಡ ಬಂದಿದ್ದಾರೆ. ನಂತರ ಆಧಾರದಿಂದ ಅವ್ರನ್ನ ಸ್ವಾಗತಿಸ್ತಾರೆ ಕುಸುಮ ಮತ್ತು ಭಾಗ್ಯ. ನಂತರ ಭಾಗ್ಯ, ಕಂಗ್ರ್ಯಾಚುಲೇಷನ್ ಅಮ್ಮ, ತುಂಬ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗಿದೆಯೋ, ಇದೇನು ಸಾಧಾರಣ ವಿಷಯ ಅಲ್ಲ. ಸಂಸಾರನ ತೂಗಿಸ್ಕೊಂಡು ಮಕ್ಕಳನ್ನ ನೋಡಿಕೊಂಡು ಎಕ್ಸಾಮಲ್ಲಿ ಬರೆದು 10ನೇ ಕ್ಲಾಸ್ನ ಈ ಒಂದು ಏಜಲ್ಲಿ ಬರೆದು ಪಾಸಾಗೋದು ಅಂತ ಹೇಳಿ ನಿಮಗೆ ಸನ್ಮಾನ ಮಾಡಬೇಕು ಅಂತ ಬಂದಿದ್ದೀವಿ ಅಂತ ಹೇಳ್ತಾರೆ. ಇದನ್ನು ಕೇಳ್ತಿದ್ದಾಗೆ ತಾಂಡವ್ ಉರ್ಕೊಂಡು ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಭಾಗ್ಯನ ಕೂರಿಸಿ ಹಾರ ತುರ ಎಲ್ಲವನ್ನ ಹಾಕಿ ಸನ್ಮಾನಿಸ್ತಿದ್ದಾರೆ. ಎಲ್ಲರೂ ಕೂಡ ಚಪ್ಪಾಳೆ ಬಡಿತಿದ್ದಾರೆ, ಖುಷಿ ಪಡ್ತಿದ್ದಾರೆ. ಸುನಂದವ್ರಿಗೂ ಕೂಡ ತನ್ನ ಮಗಳಿಗೆ ಈ ರೀತಿ ಸನ್ಮಾನ ಆಗ್ತಿರೋದು ತುಂಬಾ ಖುಷಿ ಆಗ್ತದೆ. ಆದರೆ ಅಲ್ಲಿ ತಾಂಡವ್ ಉರ್ಕೋತಾ ಇದ್ದಾರೆ. ಅದಕ್ಕೆ ಸರಿಯಾಗಿ ಶ್ರೇಷ್ಠ ಕೂಡ ಕಾಲ್ ಮಾಡ್ತಾರೆ.
ಈ ಕಡೆ ಯಾವಾಗಲೂ ಕಾಲ್ ಮಾಡಿ ತಲೆ ತಿನ್ನೋದೆ. ಇವಳು ಬೇರೆ ಈಗ ಕಾಲ್ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡೆ. ಕಾಲ್ ರಿಸೀವ್ ಮಾಡ್ತಿದ್ದಾಗೆ ನಿನ್ನ ನಾದಿನಿ ಪೂಜಾಯಿಂದ ನನಗೆ ಸಹಿಸ್ಕೊಳೋಕ್ಕೆ ಆಗ್ತಿಲ್ಲ, ಎಷ್ಟು ಟಾರ್ಚರ್ ಮಾಡ್ತಿದ್ದಾಳೆ ಗೊತ್ತಾ ಅಂದಾಗ, ನಿನ್ಗೆ ಅವಳನ್ನ ಹ್ಯಾಂಡಲ್ ಮಾಡೋ ಕೂಡ ಬರೋದಿಲ್ವಾ, ಏನೂ ಮಾಡೋಕ್ಕಾಗಲ್ಲ, ಕರ್ಮ ಅನುಭವಿಸು ಅಂತ ಹೇಳ್ತಿದ್ದಾರೆ. ಇಲ್ಲಿಯ ಭಾಗ್ಯಗೆ ಸನ್ಮಾನ ನಡೀತಿದೆ, ಅದನ್ನೇ ನನ್ನಿಂದ ತಡ್ಕೊಳಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ರೆ, ಇದಕ್ಕೆಲ್ಲ ಕಾರಣ ನೀನೇ ತಾಂಡವ್, ನೀನು ಯಾರು ಭಾಗ್ಯಗೆ ಡಿವೋರ್ಸ್ ಕೊಡದೆ ಸುಮ್ಮನಿರು ಅಂತ ಹೇಳಿದ್ದು, ಡಿವೋರ್ಸ್ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಿತ್ತಾ ಅಂದಾಗ ಆಲ್ರೆಡಿ ಲಾಯರ್ ಹತ್ರ ಮಾತಾಡಿದ್ದೀನಿ, ನೋಟಿಸ್ ಇಶ್ಯೂ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಕಾಲ್ ಕಟ್ ಮಾಡಿ, ನೋಡೋ ಭಾಗ್ಯ ಮೆರೀತಿದ್ಯಾ ನೋಡ್ತಾರು ಹೇಗೆ ನಿನಗೆ ಫುಲ್ ಸ್ಟಾಪ್ ಆಗ್ತೀನಿ ಅಂತ, ನೀನು ಅಹಂಕಾರಕ್ಕೆ ಪೆಟ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ತಾಂಡವ್. ನಂತರ ಅಲ್ಲಿ ಕುಸುಮ ಅವ್ರಿಗೆ ನಿಮಗೂ ಕೂಡ ಸನ್ಮಾನ ಮಾಡಬೇಕು ಅಂದ್ಕೊಂಡಿದ್ದೀವಿ, ಇವತ್ತು ನಿಮ್ಮ ಸೊಸೆ ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಅಂದರೆ ಅದಕ್ಕೆ ನೀವೇ ಕಾರಣ, ನೀವು ಆದರ್ಶ ಅತ್ತೆ ಸೊಸೆ ಅಂತ ಹೇಳಿ ಅಲ್ಲಿ ಕುಸುಮ ಅವ್ರಿಗೂ ಕೂಡ ಸನ್ಮಾನ ಮಾಡ್ತಾರೆ. ನಂತರ ಇಲ್ಲಿ ಭಾಗ್ಯ ತನ್ನ ಮಗಳು ಕೂಡ 96% ತೊಗೊಂಡು ಸ್ಕೂಲ್ಗೆ ಟಾಪರ್ ಆಗಿದ್ದಾಳೆ ಅಂದಾಗ ಕಂಗ್ರ್ಯಾಚುಲೇಷನ್ ಅಮ್ಮ, ಅಮ್ಮನ ಬ್ಲಡ್ಡೇ ಬಂದಿದೆ, ಅಮ್ಮ ಇಂಥ ಸಾಧನೆ ಮಾಡಬೇಕಿದ್ರೆ ಮಗಳು ಮಾಡ್ತಾ ಇರ್ತಾರ, ಮನೇಲಿ ಇಬ್ಬರು ಕೂಡ ಸಾಧನೆ ಮಾಡಿದ್ದೀರಾ, ಒಳ್ಳೇದಾಗಲಿ ಅಂತ ಹೇಳ್ತಾರೆ. ಜೊತೆಗೆ ಇಂಥ ಅಮ್ಮನ ಪಡೆದಿರೋದಕ್ಕೆ ನೀನು ತುಂಬ ಪುಣ್ಯ ಮಾಡಿದೆ ಅಮ್ಮ ಅಂತ ತನ್ವಿ ಕೂಡ ಹೇಳ್ತಾರೆ. ನಂತರ ಹೌದು ನಿಮ್ಮ ಮಗ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ, ಯಾಕೆ ಅವ್ರ ಹೆಂಡತಿ ಶಾಲೆಗೆ ಹೋಗಿ ಇಂಥ ಸಾಧನೆ ಮಾಡಿರೋದು ಅವ್ರಿಗೆ ಇಷ್ಟ ಇಲ್ಲ ಅನ್ಸುತ್ತೆ, ಅದಕ್ಕೆ ಎಲ್ಲೂ ಕಾಣಿಸ್ಕೋತಿಲ್ಲ ಅನ್ನೋ ಅಷ್ಟರಲ್ಲಿ ತಾಂಡವ್ ಕೆಳಗಿಳಿದು ಬರ್ತಾರೆ. ಈ ಕಡೆ ಭಾಗ್ಯ ಆ ರೀತಿ ಏನಿಲ್ಲ ಅಂತ ಹೇಳ್ತಿರ್ಬೇಕಿದ್ರೇನೆ ತಾಂಡವ್ನ ನೋಡಿದ್ದೆ ಅವರು, ಯಾಕೆ ನೀವು ಇಲ್ಲಿ ಇರಲಿಲ್ಲ, ಯಾಕೆ ಭಾಗ್ಯ ಅವರು ಈ ರೀತಿ ಸಾಧನೆ ಮಾಡಿರೋದು ಶಾಲೆಗೆ ಹೋಗಿರೋದು ನಿಮ್ಗೆ ಇಷ್ಟ ಇಲ್ವಾ ಅಂದಾಗ, ಅಯ್ಯೋ ಸಾಧನೆಗೆ ಯಾವತ್ತೂ ಕೂಡ ಏಜ್ ಬಾರ ಏಜ್ ಲಿಮಿಟ್ ಎಲ್ಲ ಇರೋದಿಲ್ಲ, ಅವಳು ಸಾಧನೆ ಮಾಡಿರೋದು ನನಗೆ ತುಂಬ ಅಂದರೆ ತುಂಬ ಖುಷಿ ಕೊಟ್ಟಿದೆ. ನಿಜ ಹೇಳಬೇಕು ಅಂದರೆ ಮಾರ್ಕ್ಸ್ ಎಲ್ಲ ನೋಡಿ ಎಕ್ಸೈಟ್ ಆಗಿದ್ದು ನಾನೇನೆ. ಫೋಟೋ ತೆಗೆಯೋಣ ಅಂತ ಅಂದ್ಕೊಂಡೆ, ಬಟ್ ಫೋನ್ ಇರಲಿಲ್ವಲ್ಲ, ಹಾಗಾಗಿ ಫೋನ್ನ ತೆಗೆದುಕೊಂಡು ಬರೋಕ್ಕೆ ಹೋಗಿದ್ದೆ ಅಂತ ಹೇಳ್ತಾರೆ. ಹಾಗಿದ್ರೆ ಫೋಟೋ ತೆಗೀರಿ ಅಂತ ಹೇಳಿ ಕುಸುಮವರು ವ್ಯಂಗ್ಯ ಮಾಡ್ತಾರೆ ಮಗಂಗೆ. ಇಲ್ಲಿ ತಾಂಡವ್ಗೆ ಅರ್ಥ ಆಗುತ್ತೆ ತನಗೆ ತನ್ನಮ್ಮ ಈ ರೀತಿ ವ್ಯಂಗ್ಯ ಮಾಡ್ತಿರೋದು ಅಂತ. ನಂತರ ಇಷ್ಟ ಇಲ್ಲದೆ ಇದ್ದರೂ ಕೂಡ ಎಲ್ಲರ ಫೋಟೋನ ತೆಗಿಬೇಕಾಗುತ್ತೆ, ಗ್ರೂಪ್ ಫೋಟೋನ. ಅಷ್ಟರಲ್ಲಿ ಇಲ್ಲಿ ಪೋಸ್ಟ್ ಮ್ಯಾನ್ ಬರ್ತಾರೆ. ಪೋಸ್ಟ್ ಮ್ಯಾನ್ ಬರ್ತಿದ್ದಾಗೆ ಭಾಗ್ಯ ಅವ್ರಿಗೆ ಪೋಸ್ಟ್ ಬಂದಿದೆ ಅಂತ ಹೇಳ್ತಾರೆ. ತಕ್ಷಣ ಭಾಗ್ಯ ಹೋಗಿ ನಾನೇ ಭಾಗ್ಯ ಏನಿದು ಅಂತ ಕೇಳಿದಾಗ ಕೋರ್ಟ್ ನೋಟಿಸ್ ಅಂತ ಹೇಳ್ತಾರೆ. ಕೋರ್ಟ್ ನೋಟಿಸ್ ಅಂದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನಂತರ ಇಲ್ಲಿ ಭಾಗ್ಯ ನೋಟಿಸ್ ತೊಗೊಂಡು ಬರ್ತಿದ್ದಾಗೆ ಆ ಮಹಿಳಾ ಸಂಘದ ಕಾರ್ಯದರ್ಶಿಗಳು ಏನಮ್ಮ ಕೋರ್ಟ್ ನೋಟಿಸ್ ಬಂದಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ತಾಂಡವ್ ಏನಪ್ಪ ಇದು ಈಗಲೇ ಬರಬೇಕಾ, ಇವ್ರಿಗೆ ಏನಾದರೂ ಗೊತ್ತಾದರೆ ಏನು ಮಾಡೋದು ಅಂತ ಅನ್ಕೋತಿದ್ದಾರೆ. ನಂತರ ಅಲ್ಲಿ ಮೇನ್ ಮಹಿಳಾ ಸಂಘದಲ್ಲಿ ಇರ್ತಕ್ಕಂಥವ್ರು ನಮ್ಗೆ ಯಾಕೆ ಅವ್ರ ವಿಷಯ ಪರ್ಸ್ನಲ್, ನಮ್ಗೆ ಬಂದಿರೋ ಕೆಲಸ ಮುಗೀತಲ್ವ, ನಾವೇನು ಹೊರಡೋಣ ಅಂತ ಹೇಳ್ತಾರೆ. ನಂತರ ನಾವೇನು ಬರ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಹೊರಡ್ತಾರೆ. ನಂತರ ಏನಿರ್ಬೋದು ಅದು ನೋಟಿಸ್ ಅಂತ ಹೇಳಿ ಧರ್ಮ ಅಂಕಲ್ ತಗೊಂಡು ಓಪನ್ ಮಾಡಿ ನೋಡಿದ ತಕ್ಷಣ ಅವ್ರಿಗೆ ಶಾಕ್ ಆಗುತ್ತೆ. ಏನಿದು ತಾಂಡವ್ ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ, ಕುಸುಮ ಅವ್ರು ಎಲ್ಲರೂ ಕೂಡ ತಾಂಡವ್ ಮುಖ ನೋಡ್ತಾರೆ. ಜೊತೆಗೆ ಏನಾಯಿತು, ಏನು ಬರ್ದಿದೆ ಅಲ್ಲಿ ಅಂತ ಕುಸುಮ ಅವ್ರು ಕೇಳಿದ್ದಕ್ಕೆ ಏನು ಬರ್ದಿದೆ ಅಂದರೆ ಈ ತಾಂಡವ್ ಭಾಗ್ಯಗೆ ಡಿವೋರ್ಸ್ ನೋಟಿಸ್ ಕೊಟ್ಟಿದ್ದಾನೆ, ಡಿವೋರ್ಸ್ ನೋಟಿಸ್ ಇದು ಭಾಗ್ಯಗೆ ಬಂದಿರೋದು ಕೋರ್ಟಿಂದ ಅಂತ ಹೇಳ್ತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನಂತರ ಏನು ಮಾಡ್ತಿದ್ಯಾ ನೀನು, ಇಂಥ ಕೆಲಸ ಯಾರಾದರೂ ಮಾಡ್ತಾರಾ, ಅವತ್ತೇ ಹೇಳಿದ್ವಲ್ವ ಬೇಡ ಅಂತ ಅಂತ ಅಪ್ಪ ಹೇಳ್ತಿದ್ರೆ ನೀವು ಅವತ್ತೇನೋ ಅರ್ಧ ಹಾಕಿದ್ರೆ ಹಾಗಂತ ನಾನು ಸುಮ್ಮನೆ ಇರೋಕ್ಕಾಗತ್ತಾ? ನಾನು ಅವತ್ತೇ ಹೇಳಿದ್ದೆ ಅಲ್ವಾ ಭಾಗ್ಯ ಜೊತೆ ನನಗೆ ಬದುಕೋಕೆ ಇಷ್ಟ ಇಲ್ಲ, ನನ್ನ ಸಂಸಾರ ಮಾಡೋಕ್ಕಾಗಲ್ಲ, ನನಗೆ ಭಾಗ್ಯ ಬೇಕಾಗಿಲ್ಲ ಅಂತ. ಅದಕ್ಕೋಸ್ಕರ ಅವಳಿಗೆ ಡಿವೋರ್ಸ್ ನೋಟಿಸ್ ಕಳಿಸ್ದೆ ನೋಡು, ನೀನು ಕಳಿಸ್ದೆ, ಆದರೆ ನೀನು ಸಿಗ್ನೇಚರ್ ಹಾಕಲಿಲ್ಲ. ಅದಕ್ಕೋಸ್ಕರ ಕೋರ್ಟಿಂದನೇ ಈ ನೋಟಿಸ್ ಬಂದಿದೆ. Because ನೀನು ಹಿಯರಿಂಗ್ಗೆ ಅಟೆಂಡ್ ಆಗಬೇಕಾಗುತ್ತೆ. ಏನೇ ಇದ್ರೂ ನನ್ನ ನಿನ್ನ ಭೇಟಿ ಕೋರ್ಟ್ ಕಟಕಟೆ ಅಲ್ಲ ಅಷ್ಟೇ, ನೋಡೋಣ ಅಂತ ಹೇಳ್ತಿದ್ದಾಗ ಈ ಕಡೆ ಭಾಗ್ಯ ಯಾವುದೇ ಕಾರಣಕ್ಕೂ ನಾನು ನಿಮಗೆ ಡಿವೋರ್ಸ್ ಕೊಡೋದಿಲ್ಲ, ಕೋರ್ಟಲ್ಲೇ ಭೇಟಿ ಮಾಡೋಣ, ಕೋರ್ಟಲ್ಲೇ ಎಲ್ಲವೂ ಕೂಡ ನಡೀಲಿ ಅಂತ ಹೇಳಿ ಕೋರ್ಟ್ ಕಟಕಟೆಗೆ ಹತ್ತೋಕೆ ರೆಡಿ ಆಗ್ತಾಳೆ ಭಾಗ್ಯ. ಆದರೆ ಇಲ್ಲಿ ಮಕ್ಕಳು ಕುಸ್ತು ಹೋಗಿದ್ದಾರೆ. ಮನೆ ರೂಮ್ ಕರ್ಕೊಂಡು ಹೋದಂಥ ಭಾಗ್ಯ ಮಕ್ಕಳು ಕಣ್ಣೀರು ಹಾಕಬೇಕಿದ್ರೆ, ಅಮ್ಮ ಆಗಿದ್ರೆ ಈ ಸಂಸಾರ ಒಡೆದೋಗುತ್ತಾ, ನಾವೆಲ್ಲ ದೂರ ಆಗ್ಬಿಡ್ತೀವ ಅಂತ ಕೇಳ್ತಿದ್ರೆ, ಇಲ್ಲ ಮಕ್ಕಳ ನೀವು ಏನೂ ಕೂಡ ಆಗಲ್ಲ, ನಾವು ಎಲ್ಲರೂ ಜೊತೆಲೇ ಇರ್ತೀವಿ, ನಾನಿರೋ ತನಕ ಈ ಸಂಸಾರ ಒಡೆಯೋದಕ್ಕೆ ನಾನು ಬಿಡೋದಿಲ್ಲ, ನೀವೇನು ಯೋಚನೆ ಮಾಡಬೇಡಿ ಅಂತ ಹೇಳಿ ಅಮ್ಮ ಭಾಗ್ಯ ಸಮಾಧಾನ ಮಾಡ್ತಿದ್ರೆ, ನಂತರ ಇಲ್ಲಿ ತಾಂಡವಿರೋ ಕಡೆ ಸುನಂದ್ ಅವರು ಹಾಗೆ ಕುಸುಮ ಅವರು, ಧರ್ಮ ಅಂಕಲ್ ಎಲ್ಲರೂ ಕೂಡ ಬರ್ತಾರೆ. ಬಂದಿದ್ದೆ ಇಲ್ಲಿ ಬೇಡ್ಕೊಂಡು ಕೇಳ್ಕೊತಿದ್ರು ಕೂಡ ಇಲ್ಲಿ ತಾಂಡವ್ ನನ್ನ ನಿರ್ಧಾರ ಬದಲಾಗೋದಿಲ್ಲ, ನನಗೆ ಭಾಗ್ಯ ಬೇಡ ಅಂದರೆ ಬೇಡ, ಕಳಿಸಿದ್ದೀನಿ ಅಷ್ಟೇ ಮುಗೀತು ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಸೆರಗೊಡ್ಡಿ ಮಗನ ಮುಂದೆ ಬೇಡ್ಕೋತಿದ್ದಾರೆ. ನೋಡು ತಾಂಡವ್, ಆ ಮಗು ಇಡೀ ಜೀವನನ ನಮಗೋಸ್ಕರ ತೆಗೆದಿದೆ, ದಯವಿಟ್ಟು ಆಕೆಗೆ ಮೋಸ ಮಾಡಬೇಡ, ಅವಳಿಗೆ ಜೀವನ ಕೊಡುವಂತ ಜೀವನ ಕೊಡಪ್ಪ, ಅವಳ ಸಂಸಾರ ಉಳಿಸು, ದಯವಿಟ್ಟು ನಿನ್ನಮ್ಮ ನಿನ್ನ ಮುಂದೆ ಸೆರೆಗೊಡ್ಡಿ ಬೇಡ್ಕೋತಿದ್ದಾರೆ. ಆ ಮಗು ಇಡೀ ಜೀವನನ ನಮಗೋಸ್ಕರ ಕಷ್ಟಪಟ್ಟಿದೆ, ಇವತ್ತು ನಮಗೋಸ್ಕರ ಬದುಕ್ತಿದೆ ಅಂತ ಕೇಳ್ಕೋತಿದ್ದಾರೆ. ಹಾಗಿದ್ರೆ ತಾಂಡವಮ್ಮನ ಕೋರಿಕೆಗೆ ಬಗ್ತಾರ? ಅದರ ಚಾನ್ಸಸ್ ತುಂಬಾ ಕಡಿಮೆ ಇದೆ. ಫೈನಲಿ ಭಾಗ್ಯ ತಾಂಡವ್ ಸಂಸಾರ ಕೋರ್ಟ್ ಕಟಕಟೆನ ಏರ್ತದೆ ಅಂತ ಅನಿಸುತ್ತೆ. ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.